ಇದು ಫಿಫ್ಟಿ ಫೈವ್ ಟನ್ ಕ್ಯಾನಲ್ ಇದೆ ಮೇಲೆ ಸರ್.
ಹಾಂ,
ಮೂಲಕ್ ಮೈದಾನ್ ತೋಪ್ ಅಂತಾರೆ ಇದಕ್ಕೆ.
ಹೊಲಕ್ ಹಾಂ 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 Fifty five ton.
ಮೂಲಕ್ ಮೈದಾನ್ ತೋಪ್ fifty five ton. ಬೆಳ್ಳಿ ಬಂಗಾರ ತಾಂಬ ಹಿತ್ತಳೆ ಜರ್ಮಲ್ ಕೆಬ್ಬಣ ಎಲ್ಲ ಮಿಕ್ಸರ್ ಪಂಚಧಾತ್.
ಓಕೆ, ನಡ್ರಿ ಮುಂದೆ.
ಇದು ಮೇಲ್ಗಡೆ ಐವತ್ತೈದು ಟನ್ ಇದೆ.
ಐವತ್ತೈದು ಟನ್ ಹೇಳ್ತಾ ಇದ್ದೀರಾ ನೀವು? ಹಾಂ
ಎಲ್ಲ ಥರ ಹನ್ನೊಂದು ಹನ್ನೊಂದು ಟನ್ ಇದೆ ಸರ್ ಇದು.
ಹಾಂ
ಬೆಳ್ಳಿ ಬಂಗಾರ ತಾಂಬ ಹಿತ್ತಳೆ ಜರ್ಮಲ್ ಕೆಬ್ಬಣ ಎಲ್ಲ ಮಿಕ್ಸರ್ಸ್ ಇದೆ ಪಂಚಧಾತ.
ಓಕೆ.
ಇದು ಅವ್ನ ಲಗ್ನ ಒಳಗೆ ಬಂದಿದ್ದು, ಅವ್ನ ಹೆಂಡತಿ ಲಗ್ನ ಒಳಗೆ ಅಹಮದ್ನಗರ್ ಮಹಾರಾಷ್ಟ್ರ ಪೂನಾ ಹತ್ರ ಹಳ್ಳಿ ಊರು.
ಹಾಂ,
ಅಲ್ಲಿಂದ ಜಕ್ಕೊಂಡು ಬರಾಕ ಇದು ಮೂರು ವರ್ಷ ಹತ್ತೈತಿ.
ಮೂರು ವರ್ಷದಿಂದ ಅಲ್ಲಿಂದ ತೊಗೊಂಬಂದಿದ್ದಾರೆ.
ಮೂರು ವರ್ಷ ಇದು ತರಕ್ಕೆ ಹೊಂಟೈತಿ, ತರಾಕ ಹತ್ತೈತಿ ಅಲ್ಲಿಂದ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಇದು ಭಾಷೆ ತಂದ ಬೆಳಗ್ಗೆ ಕೆಲಸ ತಗೊಂಡಿಲ್ಲ, ಎಲ್ಲಿ ಇಟ್ಟಿದ್ದಾರೆ ಅಲ್ಲಿ ಇಟ್ಟಿದ್ದಾರೆ.
ಹ್ಞೂ ಹಾಂ ಓಕೆ.
ಯಾಕಂದರೆ ಇದು ಪವರ್ಫುಲ್. ಒಂದ್ಸಲ ಬೊಮ್ಮ ಹಾಕಿ ಹಾರಿಸಿದ್ರೆ ಊರು ಸುಟ್ಟು ಬಿಡ್ತಿದ್ದ.
ಹಾಂ ಓಕೆ, ಅಂದರೆ ಇದು ಹಾಂ ಹಾಂ ಹಾಂ
ಅದಕ್ಕಾಗಿ ಮುಲುಕ್ ಮೈದಾನ ಅಂತಾರೆ. ಮುಲುಕ್ ಮೈದಾನ ಅಂದರೆ ಎಲ್ಲ ಸಾಪ್.
ಓಕೆ, ಅಂದರೆ ಅದೇ ಯುದ್ಧ ಮಾಡೋಕ್ಕೆಲ್ಲ ತರ್ತಾರಲ್ಲ ದೊಡ್ಡದು, ಆ ಥರ ನೀವು ಮದ್ದು ಗುಂಡದೆಲ್ಲ ಹೇಳ್ತಾ ಇದ್ದೀರಲ್ವಾ?
ಹಾಂ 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 ರೈಟ್. ಹಾಂ ಹಾಂ
ಓಕೆ ಓಕೆ. ಅದನ್ನ ಯಾರಿಗೆ ರಾಣಿಗೆ ಗಿಫ್ಟ್ ಕೊಡೋಕೆ ತಂದಿರೋದ?
ರಾಣಿಗೆ ಗಿಫ್ಟ್ ಕೊಟ್ಟಿದ್ದ ಅವ್ನು ಲಗ್ನ ಒಳಗೆ, ಮೊಹಮ್ಮದ್ ಅಲಿ ಅದಿಲ್ ಶಾ ಕಾಲ್ ಒಳಗೆ
ಅವರು ಲಗ್ನದೊಳಗಡೆ ದೇವಿ ಗಿಫ್ಟ್ ಕೊಟ್ಟಿದ್ರು.
ಹಾಂ ಕೊಟ್ಟಿದ್ದ.
ಓಕೆ ಓಕೆ ಓಕೆ. ಎಲ್ಲಿದೆ ಅದು?
ಇದು ಒಂದು ಮನುಷ್ಯ ಇದ್ದಂಗೆ ಸರ್.
ಹಾಂ
ಯಾಕಂದ್ರೆ ಇದು ಕಣ್ಣು, ಮೀಸಿ, ಹಲ್ಲು ಮತ್ತು ಕಿವಿ ಎಲ್ಲ ರೆಡಿ ಇದೆ ನೋಡಿ ಇಲ್ಲಿ.
ಹಾಂ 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 ಓಕೆ, ಎಲ್ಲ ಇದು ಮಾಡಿದ್ದಾರೆ. ಹಾಂ ಹಾಂ ಕಣ್ಣು, ಮೂಗು, ಮೀಸೆ.
ಇದು ಕಲ್ಲು, ಮೀಸಿ ಅದಾವೆ, ಕಣ್ಣು ಅದಾವೆ, ಇದು ಹಲ್ಲು ಅದಾವೆ ಎಲ್ಲ.
ಹಾಂ, ಇದನ್ನ ಮೇಲ್ಗಡೆ ತರೋಕ್ಕೆ ಯಾವ ಥರ ತಂದರು ಅಂತ ಆಶ್ಚರ್ಯ ಆಗ್ತದೆ.
ಅದು ಆ ಕಾಲೊಳಗೆ ಮೂಕ್ ಪರಾಣಿ ಕೆಲಸ ಸರ್, ಇದು ಮನುಷ್ಯಂದು ಕೆಲಸ ಅಲ್ಲ ಅದು.
ಹಾಂ, ಎಲ್ಲ ಆನೆ, ಒಂಟೆ.
ಆಣಿ ಆ ಕಾಲೊಳಗೆ ಆಣಿ ಮೂಕ್ ಪರಾಣಿ ಎಲ್ಲ ತಾಕತ್ವರ.
ಹ್ಞೂ
ಮತ್ತೆಲ್ಲ ಇಲ್ಲಿಂದ ಬ ಇದು ಬಾರು ಗೋಲ ಹಾಕಿ ಅಲ್ಲಿ ಬೆಂಕಿ ಹಚ್ಚೋ ಜಾಗ ಮೀ ಹಿಂದ್ಗಡೆ.
ಹಾಂ, ಅಂದರೆ ಇದಷ್ಟೇ ಯೂಸ್ ಮಾಡ್ತಾಯಿದ್ರಾ ಹೆಂಗೆ ಅಂತ ಅರ್ಥನೇ ಆಗ್ತಿಲ್ಲ ನನಗೆ.
ಇಲ್ಲೇ ಅರ್ಥ ಮಾ ಇದು ಕೆಲಸ ಮಾಡಿ ಸರ್, ಹೊಟ್ಟೆ ಕೆಲಸ ತೋಡಲ್ಲ.
ಹಾಂ, ಅಲ್ಲ, ಬರೀ ಇದಕ್ಕೆ ಬೆಂಕಿ ಹಚ್ಬಿಟ್ಬಿಟ್ರೆ ತಾನಾಗೆ ಹೋಗೋದಾ?
ಅಲ್ಲಿಂದ ಬಾರೂದು ಹಾಕಿ ಇಲ್ಲೇ ತೂತು ಇದು ಕಾಣ್ತೈತಲ್ರಿ, ಇಲ್ಲೇ ಬೆಂಕಿ ಹಚ್ಚೋದು ತಾನೇ ಹೋಗ್ಬಿಡ್ತಿದ್ದ.
ಹಾಂ ಹಾಂ. ಓ, ಇಲ್ಲಿಂದ
ರೈಟ, ಒಂದು ಎರಡು ಎರಡು ನೂರು ಕಿಲೋಮೀಟ್ರ್ ತನಕ ಹೋಗ್ತಿತ್ತು, ಅಷ್ಟು ಪವರ್ಫುಲ್.
ಓಹೋ ಇನ್ನೂರು ಕಿಲೋಮೀಟ್ರ್ವರೆಗೂ. Okay okay okay.
ಸಡ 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 ಬಿಟ್ಕೊಂಡು ಹೋಗ್ತಿದ್ದ ಅದು.
ಹಾಂ ಹಾಂ ಹಾಂ. ಆ ರಾಣಿ ಹೆಸರು ಏನಂದ್ರಿ?
ಚಾಂದ್ ಬೇಬಿ ಸುಲ್ತಾನ ಅವ್ನ ಲಗ್ನ ಒಳಗೆ ಬಂದಿದ್ದು ಬಹುಮಾನ.
ಚಾಂದವಿ ಸುಲ್ತಾನ. ಹಾಂ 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 ಹಾಂ
ಅಂದರೆ ಅವ್ರ ತಾಯಿ ತಂದೆ ಕೊಟ್ಟಿದ್ದು, ನಾವು ಕೊಡ್ತೇವಲ್ರಿ ತಿಜೋರಿ ಬಾಂಡೆ ಬರ್ತಾನ, ಆ ಕಾಲ ಒಳಗೆ ಅವರು ಇದು ಕೊಟ್ಟಿದ್ದ.
ಹಾಂ ಹಾಂ ಹಾಂ. ಓ, ನಾವು ಇವಾಗೆಲ್ಲ ಗಿಫ್ಟ್ ಕೊಡ್ತೀವಲ್ಲ ಆ ಥರ ಇವರು ರಾಣಿಗೆ ಆ ಥರ ಕೊಟ್ಟಿದ್ದು.
ಹಾಂ ಹಾಂ ಅದು ಆ ಥರ ಆ ಥರ ಆ ಥರ ಮಗಳಿಗೆ ಹೆಂಗೆ ಕೊಡ್ತಾರಲ್ಲ ಆ ಥರ ಮಗಳಿಗೆ ಕೊಟ್ಟಿದ್ದು ಕೊಟ್ಟಿದ್ದ.
ಐ ಹಾಂ ಹಾಂ ಮಗಳಿಗೆ ಅವರಪ್ಪ ಕೊಟ್ಟಿರೋ ಗಿಫ್ಟು ಐನೂರ ಐವತ್ತು ಅಲ್ಲ ಐವತ್ತೈದು ton.
ಐವತ್ತೈದು ton, Fifty five ton.
ಏನೇನು ಮಿಕ್ಸ್ ಆಗಿದೆ ಅಂದರೆ?
ಬೆಳೆ ಬಂಗಾರ ತಾಂಬ ಹಿತ್ತಳೆ ಜರ್ಮಲ್ ಕೆಬ್ಬಣ ಎಲ್ಲ ಮಿಕ್ಸಸ್ ಪಂಚಧಾತಿದೆ ಸರ್ ಇದು.
ಹಾಂ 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 ಹಾಂ
ಪಂಚಲೋಹ ಇದರ ಹೆಸರಿದೆ ಫಿಫ್ಟಿ ಫೈವ್ ಟನ್ ಕ್ಯಾನಲ್ ಮೂಲಕ್ ಮೈದಾನ್ ತೋಪ್.
ಹಾಂ, ಮುಳುಕ್ ಮೈದಾನ್ ತೋ.
ಹಾಂ.